ಮುನ್ನೂರ ಎಪ್ಪತ್ತ ಮೂರಕ್ಕೆ ನಾನ್ನೂರ ಎಪ್ಪತ್ತ ಎಂಟು ಕೂಡಬೇಕು.
ಹ್ಞೂ ಫಸ್ಟ್ ಎಷ್ಟು ಇಡಬೇಕು?
ಮೂರು.
ಮುನ್ನೂರ ಎಪ್ಪತ್ತೆಂಟು ಇಡಬೇಕಲ್ಲ.
ನೂರ ಎಪ್ಪತ್ತೆಂಟು.
ಹಾಂ, ಫಸ್ಟ್ ಬಿಡಿಸೋದ್ರೆ ಎಂಟು ಇಡ್ತೀಯಾ?
ಹದಿನೈದು, ಒಂದು ಎಂಟು ಹದಿನೈದು. ಇಪ್ಪತ್ತು.
ಹೇಳ್ಕೊಂಡು ಇಡಬೇಕು ಜೋರಾಗಿ. ತಪ್ಪು ಮಾಡಿಸು, ಸರಿ ಮಾಡು, ಸರಿ ಮಾಡಿಸ್ಕೊಂಡು. ಹ್ಞೂ
ಬರೆಯಲಿ.
ಎಷ್ಟದು?
ಮುನ್ನೂರ ಎಪ್ಪತ್ತ ಮೂರು.
ಅದಕ್ಕೆ ಎಷ್ಟು ಇಕ್ಬೇಕೀಗ? ನಾಲ್ನೂರ
ನಾನ್ನೂರ ಎಪ್ಪತ್ತೆಂಟು ಕೂಡಬೇಕು.
ನಾಲ್ನೂರ ಎಪ್ಪತ್ತೆಂಟು ಇಕ್ಕು ಫಸ್ಟು. ಈ ಬುಕ್ಕೆಲ್ಲ ಲೆಕ್ಕಗಳು ಮಾಡಿದ್ದೀರಲ್ವಾ? ಯಾವ ಕಡೆಯಿಂದ ಕೊಡ್ತೀಯಾ?
ಸಬ್ಬಿಡಿ.
ಹಾಂ, ಕೊಡು ಈಗ.
ಹನ್ನೊಂದು.
ಹಾಂ, ಹನ್ನೊಂದಕ್ಕೆ ಒಂದು ಹತ್ತು, ಹತ್ತರ ಕಟ್ಟನ ಅಲ್ಲಿಕ್ಕು ಫಸ್ಟ್, ಅಲ್ಲಿಕ್ಕಿ ಆಮೇಲೆ ತೆಗೆದ್ರ ಬದಲು ನೀಲಿ ರಾಡಿಕ್ಕು.
ಹನ್ನೊಂದಕ್ಕೆ ಒಂದು.
ಇಲ್ಲಿ ಬರೀ ಈಗ ಫಸ್ಟು ಎಂಟು ಮೂರು ಹನ್ನೊಂದು, ಹನ್ನೊಂದಕ್ಕೆ ಒಂದು ದಶಕ ಒಂದು.
ಒಂದು.
ಹಾಂ, ಈಗ ಅವ್ನು ಕೂಡು.
ಹದಿನೈದು.
ಹಾಂ, ಹದಿನೈದಕ್ಕೆ ಐದನ್ನು ಅಲ್ಲಿಕ್ಕಬೇಕು.
ಹದಿನೈದಕ್ಕೆ ಐದು.
ಹ್ಞೂ, ಇನ್ನು ಹತ್ತರ ನೀಲಿ ರಾಡ್ಗಳು ಅಲ್ಲಿಗೆ ಹೋಗ್ತವೆ. ಹತ್ತರ ಒಂದು ಗುಂಪು, ಅದರ ಬದಲು ಹಸಿರು ಪ್ಲೇಟು. ಬರೀ ಇಲ್ಲಿಗ ಹದಿನೈದಕ್ಕೆ
ಐದು.
ಹಾಂ ಒಂದು. ಈಗ ಅವನು ಕೊಡು.
ಎಂಟು.
ಹ್ಞೂ, ಬರೀ ಒಟ್ಟು ಉತ್ತರ ಎಂಟು ಬರೆದು ಉತ್ತರ ಹೇಳಲ್ಲಿ. ಫಸ್ಟ್ ಉತ್ತರ ಹೇಳಲ್ಲಿ. ಹ್ಞೂ, ಅಲ್ಲಿ ಉತ್ತರ ಹೇಳು.
ಎಂಟುನೂರ ಐವತ್ತೊಂದು.
ಅಲ್ಲೈತೆ ನೋಡಿ ಎಂಟುನೂರ ಐವತ್ತೊಂದು.
ಎಸ್.
ನೋಡಲ್ಲಿ ಎಂಟಿದಾವನ ನೂರ ಹಸಿರು ಪ್ಲೇಟ್ಗಳು.
ಎಂಟು.
ಎಂಟುನೂರ ನೀಲಿ ರಾಡ್ಗೆ ಐದು ಇದಾವ. ಹಾಂ, ಐವತ್ತ ಒಂದು. ಮುನ್ನೂರ ಎಪ್ಪತ್ತ್ಮೂರಕ್ಕೆ ನಾಲ್ನೂರ ಎಪ್ಪತ್ತೆಂಟು ಕೂಡಿರೆ ಎಂಟುನೂರ ಐವತ್ತೊಂದು ಬರುತ್ತೆ.